ಬರುವ ಜನವರಿ 12ನೇ ತಾರೀಕು ಪೊಂಗಾಲೆ ಕಾರ್ಯಕ್ರಮ ಶ್ರೀ ಧರ್ಮಶಾಸ್ತ್ರೀಯ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯಲಿದೆ.
ಸಾವಿರಾರು ಮಹಿಳೆಯರು ಬರ್ತಾರೆ, ಬಂದು ಮಡಿಕೆ ಮತ್ತು ಇಟ್ಕೊಂಡು ದೇವಿಗೋಸ್ಕರ.
ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ.
ಸ್ವಾಮಿ ಆ ಸೀಸನ್ನಲ್ಲಿ ನಾವು ಬಂದಾಗ ಆಹಾ ಅನ್ನಪ್ರಸಾದ
ನಮಗೆ ಒಳ್ಳೆ ಒಳ್ಳೆ ಕೆಲಸ ಕೊಟ್ಟಿದೆ. ಅವ್ರು ಬಂದ ಮೇಲೆ ಈ ದೇವಸ್ಥಾನ ತುಂಬ ತುಂಬ ಡೆವಲಪ್ ಆಗಿದೆ. ಅದಕ್ಕೆ ನಾವು ಒಂದು ಕಾರಣವಾಗಿದೆ.
ದೇಶದ ದೇವರ ನಾಡು ಅಂತಲೇ ಕರೆಯಲ್ಪಡುವಂತಹ ಶಬರಿಮಲೆ ಸ್ವಾಮಿ ಅಯ್ಯಪ್ಪನ ಸನ್ನಿಧಾನಕ್ಕೆ ವರ್ಷಕ್ಕೆ ಕೋಟ್ಯಾಂತರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ತೆರಳಿ ಭಗವಂತನ ದರ್ಶನವನ್ನ ಪಡೆದುಕೊಳ್ಳುತ್ತಾರೆ. ನವೆಂಬರ್ ತಿಂಗಳಿನಲ್ಲಿ ಕಾರ್ತಿಕ ಮಾಸದಲ್ಲಿ ಈ ಒಂದು ದೇಗುಲ ತೆರೆಯಲ್ಪಡುತ್ತದೆ. ನಿತ್ಯವೂ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಹೋಗಿ ದಟ್ಟ ಕಾನನದ ನಡುವೆ ನೆಲೆಸಿರುವಂತಹ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆದುಕೊಳ್ಳುತ್ತಾರೆ. ಮಾಲಾಧಾರಿ ಸ್ವಾಮಿಗಳು ಅತ್ಯಂತ ಕಠಿಣವಾದಂತಹ ವ್ರತಾಚರಣೆಗಳನ್ನು ಮಾಡಿ ಆ ಮೂಲಕ ಭಗವಂತನನ್ನ ಕಣ್ತುಂಬಿಕೊಳ್ತಾರೆ. ಈ ಒಂದು ಕಠಿಣವಾದಂತಹ ವ್ರತಗಳು ಬೇರೆ ಯಾವುದೇ ದೇವರಲ್ಲೂ ಕೂಡ ನಾವು ಕಾಣೋದಕ್ಕೆ ಸ್ವಲ್ಪ ಕಷ್ಟಕರವಾಗಿರುತ್ತದೆ. ಅಂತೆಯೇ ಆನೇಕಲ್ ತಾಲೂಕಿನ ಶಬರಿಮಲೆ ಅಂತಲೇ ಖ್ಯಾತಿ ಗಳಿಸಿರುವಂತಹ ಹುಸ್ಕೂರಿನ ಶ್ರೀ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲೂ ಕೂಡ ಕಾರ್ತೀಕ ಮಾಸದಲ್ಲಿ ಇಲ್ಲೂ ಕೂಡ ದೇವಾಲಯ ತೆರೆಯಲ್ಪಡುತ್ತದೆ. ನಿತ್ಯವೂ ವಿಶೇಷವಾದಂತಹ ಪೂಜೆಗಳು, ಅನ್ನ ದಾಸೋಹಗಳು ಕೂಡ ನಡೆಯುತ್ತದೆ. ಈ ಹಿಂದೆ 41 ದಿನಗಳ ಕಾಲ ಅನ್ನ ದಾಸೋಹ ನಡೀತಿತ್ತು. ಈ ವರ್ಷ 60 ದಿನಗಳ ಕಾಲ ನಿರಂತರವಾದಂತಹ ಮೂರು ವೇಳೆ, ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ವೇಳೆ ಪ್ರಸಾದವನ್ನ ವಿತರಣೆ ಮಾಡಲಾಗ್ತಾ ಇದೆ. ಜನವರಿ 8ರಂದು ವೀಣಾ ಸಂಪತ್ರವರ ಕುಟುಂಬದ ವತಿಯಿಂದ ಈ ಒಂದು ಅನ್ನ ದಾಸೋಹ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಸರಸ್ವತಿ ಸತ್ಯಾನಂದ ಫೌಂಡೇಶನ್ನ ವತಿಯಿಂದ ನಿರ್ಮಾಣಗೊಂಡಿರುವಂತಹ ಈ ದೇಗುಲ ನಿತ್ಯವೂ ಕೂಡ ನಿರಂತರವಾಗಿ ವಿಶೇಷವಾದಂತಹ ಪೂಜೆಗಳು ನಡೆಯುತ್ತವೆ. ಈ ಬಾರಿ 12ರಂದು ಪೊಂಗಾಲ ಕಾರ್ಯಕ್ರಮವೂ ಕೂಡ ಆಯೋಜನೆಗೊಂಡಿದೆ. ಪೊಂಗಾಲದ ಬಗ್ಗೆಯೂ ಕೂಡ ಸ್ವಾಮೀಜಿಗಳು ವಿವರಿಸಿದರು ಮತ್ತು ಈ ಒಂದು ವಿಶೇಷ ಕಾರ್ಯಕ್ರಮದ ಬಗ್ಗೆಯೂ ಕೂಡ ಆ ಎಲ್ಲ ವಿವರಣೆಗಳನ್ನ ನೋಡೋಣ ಬನ್ನಿ.
ಸದ್ಗುರುನಾಥನೇ, ಓಂ ಶ್ರೀ ಸ್ವಾಮಿ ಕನ್ನಿಮೂಲ ಗಣಪತಿ ಭಗವಾನೇ, ಆರುಮುಖ ಸ್ವಾಮಿಯೇ, ಎರುಮೇಲಿ ಶಾಸ್ತಾವೇ, ಅನಾಥ ರಕ್ಷಕನೇ, ಆಪದ್ಬಾಂಧವನೇ.
ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪ. ಶಂಕರ ಪ್ರಾಣವಲ್ಲಭೇ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಓಂ ಅನ್ನಪೂರ್ಣಾದೇವಿ ನಮಃ. ಓಂ ಅನ್ನಪೂರ್ಣಾದೇವಿ.
ಪ್ರಿಯನೇ, ಓಂ ಅಪ್ಪಾಚಿ ಮೇಡೆ, ಓಂ ಹರಿಹರ ಸುಧನೇ, ಓಂ ಅನ್ನದಾನ ಪ್ರಭುವೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ, ಶ್ರೀ ಸ್ವಾಮಿಯೇ.
ಬರುವ ಜನವರಿ 12ನೇ ತಾರೀಕು ಪೊಂಗಾಲೆ ಕಾರ್ಯಕ್ರಮ ಶ್ರೀ ಧರ್ಮಶಾಸ್ತ್ರೀಯ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯಲಿದೆ. ಪೊಂಗಾಲೆ ಎನ್ನೋದು ಅರ್ಥ ಏನು ಅಂತ ಫಸ್ಟ್ ನಾವು ತಿಳ್ಕೋಬೇಕು. ಪೊಂಗಾಲೆ ಎನ್ನೋದು ತಮಿಳು ಮತ್ತು ಮಲಯಾಳಂದಲ್ಲಿ ಪೊಂಗಲ್ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಪೊಂಗಾಲೆ ಮೀನ್ಸ್ ಉಕ್ಕಿ ಹರಿಯುವುದು, ಉಕ್ಕಿ ಹರಿಯೋದು ಅನ್ನೋದು. ಹೆಣ್ಣು ಮಕ್ಕಳಿನ ಮನಸ್ಸಲ್ಲಿ ತುಂಬ ಸಂಕಟಗಳು, ದುಃಖ ಕಾರ್ಯಗಳು ಉಕ್ಕಿ ಹರಿತಾ ಇರುತ್ತೆ. ಅದಕ್ಕಾಗಿ ಅನ್ನಪೂರ್ಣೇಶ್ವರಿ ತಾಯಿಯವರಿಗೆ ಪೊಂಗಾಲೆ ಮಾಡಿ ಸಮರ್ಪಣೆ ಮಾಡೋದ್ರಿಂದ ಅನ್ನಪೂರ್ಣೇಶ್ವರಿ ತಾಯಿ ಅದನ್ನು ಪರಿಗಣನೆಗೆ ತಗೊಂಡು ನಮ್ಮನ್ನೆಲ್ಲರನ್ನೂ ಅನುಗ್ರಹಿಸ್ತಾಳೆ ಅನ್ನೋದು ಸಂಕಲ್ಪ. ಪೊಂಗಾಲೆ ಮಾಡೋದ್ರಿಂದ ಹೆಣ್ಮಕ್ಕಳಿಗೆ ತುಂಬ ಕೋರಿಕೆಗಳು ಇರುತ್ತೆ. ಮನೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಸಂಸಾರದಲ್ಲಿ ಆರೋಗ್ಯದ ಸಮಸ್ಯೆಗಳಿರ್ಬೋದು, ಮನೆಯವರದ್ದು ಆರೋಗ್ಯ ಸಮಸ್ಯೆಗಳಿರ್ಬೋದು, ಧನಕಾರ್ಯವಾದ ಸಮಸ್ಯೆಗಳಿರ್ಬೋದು. ಇಂಥ ವಿಚಾರಗಳೆಲ್ಲನೂ ಅನ್ನಪೂರ್ಣೇಶ್ವರಿ ತಾಯಿಯವರಿಗೆ ಪೊಂಗಾಲೆ ಮಾಡಿ ಸಮರ್ಪಣೆ ಮಾಡೋದ್ರಿಂದ ಒಂದು ಪರಿಹಾರ ಆಗುತ್ತೆ ಅನ್ನೋದು ನಂಬಿಕೆ. ನಂಬಿಕೆ ಮೀನ್ಸ್ ಏನು ಹೇಳೋದು, ಅನ್ನಪೂರ್ಣೇಶ್ವರಿಗೆ ತುಂಬ ಇಷ್ಟವಾದ ನೈವೇದ್ಯ ಈ ಪೊಂಗಾಲ. ನೀವೆಲ್ಲರೂ ಹೆಣ್ಮಕ್ಕಳೆಲ್ಲರೂ ಭಾಗವಹಿಸಬೇಕು.
ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ನಡೆಯುತ್ತಿದೆ. ನಿತ್ಯವೂ ಅನ್ನ ದಾಸೋಹ ನಡೆಯುತ್ತಾ ಇದೆ. ಈ ಒಂದು ಜನವರಿ 8ರಂದು ಆಯೋಜನೆಗೊಂಡಿದ್ದಂತ ಅನ್ನ ದಾಸೋಹ ಉದ್ಯಮಿ ವೀಣಾ ಸಂಪತ್ ಅವರ ಕುಟುಂಬದಿಂದ ಆಯೋಜನೆಗೊಂಡಿತ್ತು. ಈ ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ಸ್ವಾಮೀಜಿಗಳು ಏನ್ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಮಕರ ಜ್ಯೋತಿ ಮಕರ ವಿಳಕು ಮಹೋತ್ಸವ ಈ ವರ್ಷ 60 ದಿವಸದ ಅನ್ನದಾನ ಕಾರ್ಯಕ್ರಮಗಳು ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಇನ್ನು 6 ದಿವಸ ಮಾತ್ರ ಉಳಿದಿರೋದು.
ಜನವರಿ 12ನೇ ತಾರೀಕು ಮಹಿಳೆಯರಿಗಾಗಿ ಒಂದು ವಿಶೇಷ ಕಾರ್ಯಕ್ರಮವಿದೆ. ಪ್ರತಿ ವರ್ಷ ಅದು ನಡೀತಾ ಇದೆ. ಸಾವಿರಾರು ಮಹಿಳೆಯರು ಬರ್ತಾರೆ. ಬಂದು ಮಡಿಕೆ ಮತ್ತು ಇಟ್ಕೊಂಡು ದೇವಿಗೋಸ್ಕರ, ನಮ್ಮ ದೇವಿಗೋಸ್ಕರ ದೇವಿ ಸಂಕಲ್ಪದಲ್ಲಿ ಪೊಂಗಲ ಮಾಡ್ತಾರೆ. ಅದಕ್ಕೆ ಏನೇನು ಐಟಮ್ಸ್ ಬೇಕು, ಮಡಿಕೆ ಪಾತ್ರ, ತುಪ್ಪ, ಅಕ್ಕಿ, ಸೌದೆ, ಸೌಟು ಎಲ್ಲ ದೇವಸ್ಥಾನದಿಂದ ಸಿಗುತ್ತೆ. ಇಲ್ಲಿ ಬಂದರೆ ಸಾಕು. 12ನೇ ತಾರೀಕು ಬೆಳಿಗ್ಗೆ 8:30ಗೆ ಆ ಕಾರ್ಯಕ್ರಮ ಶುರುವಾಗುತ್ತೆ. ಅದೊಂದು ಮಹಾಯಜ್ಞ. ಮಹಿಳೆಯರನ್ನು ಅವರು ಒಂದು ವಿಶೇಷ ಸಂಕಲ್ಪ ಇಟ್ಕೊಂಡು ಬರಬೇಕು. ಏನೋ ಆರೈಕೆ ಮಾಡಿ, ಏನು ಮಕ್ಕಳ ವಿದ್ಯಾಭ್ಯಾಸ, ಮದುವೆ, ಆ ಥರ ಸಾವಿರಾರು ಪ್ರಶ್ನೆಗಳಿರುತ್ತೆ, ಸಮಸ್ಯೆಗಳಿರುತ್ತೆ ನಮ್ಮ ಬದುಕಲ್ಲಿ. ಒಂದೊಂದು ಸಮಸ್ಯೆಗೆ ಪರಿಹಾರವಾಗಿ ಒಂದು ಆರೈಕೆ ಮಾಡಿ ಬಂದು ಅದು ಮಾಡಿಬಿಟ್ರೆ ಒಳ್ಳೆಯದಾಗುತ್ತೆ. ಇದು ಕೇರಳದಲ್ಲಿ ಕೂಡ ತುಂಬ ಪ್ರಚಾರ ಇದೆ. ಲಕ್ಷಾಂತರ ಜನಗಳು ಒಂದು ದೇವಸ್ಥಾನದಲ್ಲಿ ಬಂದು ಮಾಡ್ತಾರೆ. ತಿರುವನಂತಪುರದಲ್ಲಿ 35 ಲಕ್ಷ ಮಹಿಳೆಯರು ಬಂದು ಮಾಡ್ತಾ ಇರೋದು. ಅದು ಗಿನ್ನಸ್ ಬುಕ್ಕಲ್ಲಿ ಕೂಡ ಅದೊಂದು record, the largest gathering of ladies ಅಂತ ಆ ಒಂದು ರೆಕಾರ್ಡು ಬಂದಿದೆ. ಬೇಕಾದಷ್ಟು ಜನಗಳಿಗೆ ಅದೊಂದು ಅನುಭವ ಇದೆ, ಅದಕ್ಕೆ ಅವರು ಬರೋದು, ಆ ಥರ ಮಾಡೋದು. ಅದಕ್ಕೆ karnataka ದಲ್ಲಿ ಕೂಡ ಅದಕ್ಕೆ ಪ್ರಚಾರ ಕೊಡಬೇಕು ಎಂಬ ಒಂದು ಸಂಕಲ್ಪ ಇಟ್ಕೊಂಡು ನಾವು ಇದು 12 ವರ್ಷ ಹಿಂದೆ ಶುರು ಮಾಡಿರೋದು ಈ ದೇವಸ್ಥಾನದಲ್ಲಿ. ಇವಾಗಲೂ ಪ್ರತಿ ವರ್ಷ ನಡೀತಾ ಇದೆ. ಅದಕ್ಕೆ ಮಹಿಳೆಯರ ಹತ್ರ ಒಂದು ವಿನಂತಿ ಏನಂದರೆ, ಎಲ್ಲರೂ ಬರಬೇಕು, ಅದರಲ್ಲಿ ಪಾಲ್ಗೊಳ್ಳಬೇಕು. ಒಂದು 2 ದಿವಸದ ವ್ರತ ತಗೊಂಡು ಬಂದರೆ ಅದು ತುಂಬ ಒಳ್ಳೆಯದಾಗುತ್ತೆ, ಬೇರೆ ಏನೂ ಇಲ್ಲ. 14ನೇ ತಾರೀಕು ಇಲ್ಲಿ ಮಕರ ಜ್ಯೋತಿ ಬೆಳಗ್ಗೆಯಿಂದ ದೇವರ ದರ್ಶನ ಶುರು ಮಾಡುತ್ತೆ. ಫುಲ್ ಟೈಮ್ ದೇವಸ್ಥಾನ ಓಪನ್ ಇರುತ್ತೆ, ಬರ್ಬೋದು. ವಿಶೇಷವಾಗಿ ಸಾಯಂಕಾಲ 5 ಗಂಟೆ ಮೇಲೆ ಶಬರಿಮಲೆ ದೇವಸ್ಥಾನದಲ್ಲಿ ಯಾವುದು ಟೈಮಲ್ಲಿ ಮಕರ ಜ್ಯೋತಿ ಕಾಣಿಸುತ್ತೆ, ಅದೇ ಟೈಮಲ್ಲಿ ಈ ದೇವಸ್ಥಾನದಲ್ಲಿ ಕೂಡ ಆ ಮಕರ ಜ್ಯೋತಿ ದರ್ಶನ ಮಾಡೋದಕ್ಕೆ ಜನ ಭಕ್ತರಿಗೆ ಅದು ಸಿಕ್ಕುತ್ತೆ. ಆ ಒಂದು ಕಾರ್ಯಕ್ರಮ ಇಲ್ಲಿ ಇದೆ, ಎಲ್ಲರೂ ಪಾಲ್ಗೊಳ್ಬೇಕು. ಇನ್ನೊಂದು ವಿಶೇಷವಾಗಿ ಈಗ 14ನೇ ತಾರೀಕು ಉತ್ತರಾಯಣ ಶುರುವಾಗುತ್ತೆ. ಕಳೆದ ವರ್ಷ ನಾವು ಆರಂಭಿಸಿರೋದು ಇದು 2 ದೇವಸ್ಥಾನದ ಕೆಲಸಗಳು. ಮುಖ್ಯವಾಗಿ ಅನ್ನಪೂರ್ಣೇಶ್ವರಿ ದೇವಿ ದೇವಸ್ಥಾನ, ಎರಡನೆಯದು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. 2 ದೇವಸ್ಥಾನದಲ್ಲಿ ಕೂಡ ಪ್ರಾಣ ಪ್ರತಿಷ್ಠ ಮೇ 6ನೇ ತಾರೀಕು 6, 7 ತಾರೀಕುಗಳಲ್ಲಿ ನಡೆಯುತ್ತೆ. ಅದಕ್ಕೆ ಈ ಕನ್ಸ್ಟ್ರಕ್ಷನ್ ವರ್ಕೆಲ್ಲ ನಡೀತಾ ಇದೆ, ಆರ್ಟ್ ವರ್ಕ್ಗಳು ನಡೀತಾ ಇದೆ. ಎಲ್ಲರಿಗೂ ಇದರಲ್ಲಿ ಪಾಲ್ಗೊಳ್ಬೋದು, ಅವರಿಗೆ ಎಲ್ಲ ಅವರ ಸಮರ್ಪಣವನ್ನು ಮಾಡ್ಬೋದು. ಎಲ್ಲರಿಗೂ ಒಳ್ಳೆಯದು ಬರಲಿ. ಈ ದೇವಸ್ಥಾನ 365 ದಿವಸ ಓಪನ್ ಇರುತ್ತೆ. ಬೆಳಿಗ್ಗೆ 5:30 ಓಪನ್ ಆಗುತ್ತೆ, ಮಧ್ಯಾಹ್ನ ಮೇಲೆ ಸಾಯಂಕಾಲ 5:30ಗೆ ಮತ್ತೆ ಓಪನ್ ಆಗುತ್ತೆ, ಬರ್ಬೋದು. ಶನಿವಾರ ಶನಿವಾರ ತುಂಬ ಇಂಪಾರ್ಟೆಂಟ್ ಈ ದೇವಸ್ಥಾನದಲ್ಲಿ. ಶನೀಶ್ವರ ಕೂಡ, ಅಯ್ಯಪ್ಪ ಅಂದರೆ ಶನೀಶ್ವರ ಕೂಡ.
ಶನಿ ದೋಷ, ಕಾಲದೋಷ ಪರಿಹಾರಕ್ಕೆಲ್ಲ ಇಲ್ಲಿ ಬಂದು ವഴിಪಾಡುಗಳು ಮಾಡಬಹುದು. ಎಲ್ಲರಿಗೂ ಒಳ್ಳೆಯದು ಬರಲಿ. ಇವತ್ತು ಈ ಅನ್ನದಾನ ಸಂಪತ್ತು ಅವರ ಫ್ಯಾಮಿಲಿಯಿಂದ ನಡೀತಾ ಇದೆ. ಅವರು ಕಂಟಿನ್ಯೂಸ್ ಆಗಿ 9 ದಿವಸದ ಅನ್ನದಾನ ಒಂದು ಮಹಾಯಜ್ಞ ಅವರಿಂದ ಅವರು ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಅವರು ಮಾಡುವರು. ಎಲ್ಲರಿಗೂ ಇದರಲ್ಲಿ ಪಾಲ್ಗೊಳ್ಳುವರು. ಇಲ್ಲಿ ಬಂದು ಊಟ, ಅನ್ನದಾನ ಪ್ರಸಾದ ತಗೊಳ್ಳೋರು ಸಾವಿರಾರು ಅಯ್ಯಪ್ಪಮಾರಿದ್ದಾರೆ ಮತ್ತು ಭಕ್ತರುಗಳಿದ್ದಾರೆ. ಎಲ್ಲರಿಗೂ ನನ್ನ ಪ್ರಾರ್ಥನೆಗಳು.
ಓಂ ಶ್ರೀ ಗುರುಭ್ಯೋ ನಮಃ. ಈ ಕ್ಷೇತ್ರ ನಿಜವಾಗಿ ಇದೊಂದು ಪವಾಡ ಕ್ಷೇತ್ರ ಅಂತ ಹೇಳ್ಬೋದು. ಇದು ಏನು ಯಾರಿಗೂ ಬೇಕಿಲ್ಲದ ಒಂದು ಜಾಗದಲ್ಲಿ ಆ ಭಗವಂತ, ಏ ಅಪ್ಪ ನಿಮ್ಮನ್ನೆಲ್ಲ ಉದ್ಧಾರಕ ಮಾಡೋದಕ್ಕೆ ಅಂತ ನಾನು ಇಲ್ಲಿ ಬಂದು ನೆಲೆಸಿದ್ದೀನಿ ಅಂತೇಳ್ಬಿಟ್ಟು ಬಂದು ಆಗ ನಾವು ತಿಳ್ಕೊಂಡು ಇಂಥ ಜಾಗದಲ್ಲಿ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಹೆಂಗೆ, ಯಾರು ಬರ್ತಾರೆ, ಏನು ಅಕ್ಕಪಕ್ಕ ಎಷ್ಟು ದೂರ ಇದೆ ಮನೆಗಳಂತೇಳ್ಬಿಟ್ಟು ಆಗ ಅಂದ್ಕೊಳ್ತಾ ಇದ್ವಿ. ವರ್ಷ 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 ನಾವು ಮಂಡಲ ಪೂಜೆ ಅಯ್ಯಪ್ಪ ಸ್ವಾಮಿ ಸೀಸನ್ನಲ್ಲಿ ನಾವು ಬಂದಾಗ ಆ ಅನ್ನಪ್ರಸಾದ ಇಲ್ಲಿ ಇಷ್ಟು ಮುಂದುವರಿಲಿಕ್ಕೆ ಕಾರಣ ಈ ಅನ್ನಪೂರ್ಣೇಶ್ವರಿ ಭಗವಂತನ ಪ್ರಸಾದದಿಂದನೇ. ಭಗವಂತನ ಅನ್ನ ಅಂತಂದ್ರೆ ಅಬ್ಬಬ್ಬ ಬ್ರಹ್ಮ ಸಮಾನ. ಆ ಅನ್ನಪ್ರಸಾದದ ಒಂದು ದಿನೇ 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 ಭಕ್ತಾದಿಗಳು ವಿಪರೀತ, ನೂರಾರು ಜನ ನೂರಾರು ಜನ ನೂರಾರು ಜನ ನೂರಾರು ಜನ. ಮೊದಲು ಮಂಡಲ ಪೂಜೆ ಅಂತೇಳ್ಬಿಟ್ಟು ಎಷ್ಟು ಲಿಮಿಟ್ ಇತ್ತು ಪೂಜೆ, ಆ ಟೈಮ್ದಲ್ಲಿ ಮಾತ್ರ ಒಂದೊತ್ತು ಊಟ, ಮಧ್ಯಾಹ್ನ ಮಾತ್ರ ಪ್ರಸಾದ ಸಿಗ್ತಾಯಿತ್ತು, ಸ್ವಾಮಿ ಪ್ರಸಾದ. ಈಗ ಆ ಭಕ್ತಾದಿಗಳ ಕೃಪೆಯಿಂದ, ಆ ಸ್ವಾಮಿಯ ಒಂದು ಆಶೀರ್ವಾದದಿಂದ ಆ ಭಕ್ತಾದಿಗಳು ಒಳ್ಳೆ ರೀತಿಯಲ್ಲಿ ಸಂಪದ್ಭರಿತರಾಗ್ತಾ ಇದ್ದಾರೆ, ಒಳ್ಳೆ ಅಭಿವೃದ್ಧಿ ಆಗ್ತಾ ಇದ್ದಾರೆ. ಆ ಒಂದು ಅಭಿವೃದ್ಧಿಯಿಂದ ಅಯ್ಯಪ್ಪ ಸ್ವಾಮಿನೇ, ನಮ್ಮ ಅಯ್ಯಪ್ಪ ಸ್ವಾಮಿ ಆಶೀರ್ವಾದದಿಂದಲೇ ನಾವು ಇಷ್ಟು ಬೆಳೆದಿರೋದು ಅಂತೇಳ್ಬಿಟ್ಟು ಆ ಉದಾರ ಮನೋಭಾವದಿಂದ ಕೊಡ್ತಾ ಇರ್ತಕ್ಕಂಥ ಆ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಂದ ಈ ಅನ್ನಪ್ರಸಾದ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ತುಂಬ ಸಂತೋಷ ಆಯಿತು. ಆ ಪ್ರಸಾದ ತಿಂದರೆ ಏನೋ ಒಂದು ಸಂತೋಷ, ಏನೋ ಒಂದು ಹುರುಪು ನಮಗೆ, ಏನೋ ಇನ್ನೇನು ಕಾಯಿಲೆಯಿಂದ ಒದ್ದಾಡ್ತೀವಿ, ಇಲ್ಲ ಇಲ್ಲ ಇನ್ನೂ ಒಂದು 10 ವರ್ಷ ಬದುಕ್ತೀಯಾ ಅಂತೇಳ್ಬಿಟ್ಟು ಆ ಪ್ರಸಾದ ಅಷ್ಟು ಶಕ್ತಿ ಕೊಡುತ್ತೆ. ಎಲ್ಲರೂ ಆ ಭಕ್ತಿಯಿಂದ ತಿಂದರೆ ಅದು ಪ್ರಸಾದ. ಆ ಥರ ಆ ಅಯ್ಯಪ್ಪ ಸ್ವಾಮಿ ಪ್ರಸಾದ ಇನ್ನು ದಿನನಿತ್ಯ 60 ದಿನ ಅಂತೇಳ್ಬಿಟ್ಟು ಇವಾಗ ಮಾಡ್ತಾ ಇದ್ದಾರೆ. ಅದು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲವೂ ಮಾತ್ರ ಮಾಡ್ತಾ ಇದ್ದಾರೆ ದಿನನಿತ್ಯ. ಇದು 365 ದಿವಸ ಮಾಡಲಿಕ್ಕೆ ಭಕ್ತಾದಿಗಳಿಗೆ ಅನುಗ್ರಹ ಇದ್ದರೆ, ಭಕ್ತಾದಿಗಳ ಒಂದು ಅವರ ನಿಸ್ವಾರ್ಥ ಮನೋಭಾವ ಸೇರಿದ್ರೆ 365 ದಿವಸ ನಡೆಯುತ್ತೆ. ಇಲ್ಲಿ ಒಂದು ಭಯಂಕರವಾದ ಯಾವ ಥರ ಧರ್ಮಸ್ಥಳ, ಅನ್ನಪೂರ್ಣೇಶ್ವರಿ, ದೊಡ್ಡ ದೊಡ್ಡ ದೇವಸ್ಥಾನಗಳು, ನಿಧಿಗಳು ನಡೀತಾ ಇದೆಯಲ್ಲ, ಅದೇ ಥರ ಇದು ಮಹಾ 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 ಧರ್ಮ ಸ್ಥಾಪನೆ ಜಾಗ ಥರ ಆಗಲಿ. ಆ ಅಯ್ಯಪ್ಪ ಸ್ವಾಮಿಯ ಒಂದು ಹೆಸರಲ್ಲಿ ದಿನನಿತ್ಯ ಪ್ರಸಾದ ಮಾಡಿದ್ರೆ ಸರ್ವ ರೋಗಗಳಿಂದ ಮುಕ್ತಿ, ಸರ್ವ ದಟ್ಟದರಿದ್ರಿಂದ ಮುಕ್ತಿ, ಸರ್ವ ಶತ್ರುಗಳಿಂದ ಮುಕ್ತಿ, ಸರ್ವ ಸಂಕಷ್ಟಗಳಿಂದ ಮುಕ್ತಿ ಸಿಗುತ್ತೆ. ಅಯ್ಯಪ್ಪ, ವಿಘ್ನೇಶ್ವರ, ಅಯ್ಯಪ್ಪ, ಸುಬ್ರಹ್ಮಣ್ಯ ಸ್ವಾಮಿ, ಗುರುಗಳು, ಶಿವ ಅವರ ಅನುಗ್ರಹ ಸಿಕ್ಕಿದ್ರೆ ಓ ಇಂಥ ಜಾಗ ಸಿಕ್ಕಬೇಕಲ್ಲ.
ಇಲ್ಲಿ ಅನ್ನಪ್ರಸಾದ ತಿಂದು, ಆ ಭಗವಂತನ ಪ್ರಸಾದ ತಿಂದು ನನಗೆ ಒಂದೆರಡು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಇಲ್ಲಂತ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯಲ್ಲಿ, ಭಕ್ತ ಸೇವಾ ಮಂಡಳಿಯಲ್ಲಿ, ಅಯ್ಯಪ್ಪ ಸೇವಾ ಮಂಡಳಿಗೆ ನಾನು ಋತು ವಂದನೆಗಳು ಅರ್ಪಿಸುತ್ತಾ.
30 ವರ್ಷ ಮೇಲೆ ಇರ್ಬೋದು ಆಲ್ರೆಡಿ ಶಬರಿಮಲೆ ನೋಡಿಕೊಂಡು. ನಮ್ಮ ಮನೆಯಿಂದ 60 ಕಿಲೋಮೀಟರ್ ಅಷ್ಟೇ ಇರೋದು ಶಬರಿಮಲೆಗೆ. ನಾನು ಬೈಕಲ್ಲೆಲ್ಲ ಓಡಾಡ್ತಾ ಇದ್ದೆ ಎವ್ರಿ ಮಂತಲ್ಲಿ. ಅಲ್ಲಿಂದ 2000ಲ್ಲಿ ಬೆಂಗಳೂರಿಗೆ ಬಂದಿದೆ. ಬಂದಮೇಲೆ ಇಲ್ಲೇ ಕೆಲಸಕ್ಕೆಲ್ಲ ಬಂದಿದೆ. ಆವಾಗ ಕೂಡಿ ಒಂದು ಅಯ್ಯಪ್ಪ ದೇವಸ್ಥಾನ ನೋಡಬೇಕು ಎಂದ ನಾನು ಓಡಾಡ್ತಾ ಇತ್ತು. ಆವಾಗ ಇಲ್ಲೇ ಹುಸ್ಕೂರು ಅಯ್ಯಪ್ಪ ದೇವಸ್ಥಾನ ಸಿಕ್ಕಿದೆ. ಆಮೇಲೆ 2003ಯಿಂದ ನಾನು ಇಲ್ಲೇ ಅಯ್ಯಪ್ಪ ದೇವಸ್ಥಾನ ರೆಗ್ಯುಲರ್ ಬರ್ತಾ ಇದೆ, ಎವರಿ ಸಹಾಯ ಮಾಡ್ತಾ ಇದೆ. ಆಮೇಲೆ ಪ್ರತಿಯೊಂದು ಎಲ್ಲದಕ್ಕೂ. ಆಮೇಲೆ ಸ್ವಾಮೀಜಿ ಬಂದಿದೆ, ನಮ್ಮ ಶಕ್ತಿ ಶಾಂತಾನಂದ ಮಹರ್ಷಿ ಅವರು ನಮ್ಮ ಒಂದು ಶಿಷ್ಯ ಥರ ನೋಡಿ ನಮಗೆ ಒಳ್ಳೆ ಒಳ್ಳೆ ಕೆಲಸ ಕೊಟ್ಟಿದೆ. ಅವ್ರು ಬಂದಮೇಲೆ ಈ ದೇವಸ್ಥಾನ ತುಂಬ ತುಂಬ ಡೆವಲಪ್ ಆಗಿದೆ. ಅದಕ್ಕೆ ನಾವು ಒಂದು ಕಾರಣವಾಗಿದೆ ಸ್ವಾಮಿ ಜೊತೆನೂ ಕೂಡಿ. ಅದ್ರ ಮೇಲೆ ಎಲ್ಲ ವರ್ಷ ಪ್ರತಿ ವರ್ಷ ಎಲ್ಲ ಪ್ರೋಗ್ರಾಮಕ್ಕೂ ನಾನು ಬರ್ತಾಯಿದ್ದೆ. ಡೈಲಿ ಬರೋಕ್ಕಾಗಿಲ್ಲ ಅಂದರೆ ಕೂಡಿ ವಾರದಲ್ಲಿ ಒಂದು ದಿವಸ ಇಲ್ಲೇ ಬಂದು ಅಯ್ಯಪ್ಪನ ನೋಡ್ಕೊಂಡು ಹೋಗ್ತಾ ಇದ್ದೆ. ಅಯ್ಯಪ್ಪನೇ ನಮಗೂ ಈ ಲೈಫೇ ಕೊಟ್ಟದೆ ಅಂತ ನಮ್ಮದು ಇದು ಮನಸ್ಸಲ್ಲಿ ಇರೋದು. ಸೊ ಅಷ್ಟೊಂದು ಕನ್ನಡ ನಮ್ಮದು ಫ್ಲೂಯೆಂಟ್ ಅಲ್ಲ, ಹೆಂಗ ಎಲ್ಲೋ ಇರೋದು ಕನ್ನಡ ಹೇಳ್ತಾ ಇದೆ. ಆಮೇಲೆ ಇಲ್ಲೇ ಪೊಂಗಲ್ಸ್ ಮಾಡ್ತಾ ಇದೆ. ಎಲ್ಲ ಕಾರ್ಯಕ್ರಮಕ್ಕೂ ನಾವು ಬಂದು ಭಾಗವಹಿಸ್ತಾ ಇದೆ ಇದು. ಸೊ ಅಯ್ಯಪ್ಪನ ಕೊಟ್ಟಿದೆ ನಮ್ಗೆ ಪುಣ್ಯ. ಈ ಟೆಂಪಲ್ ತುಂಬ ಡೆವಲಪ್ ಆಗ್ತಾ ಇದೆ ಇವಾಗ, ಅದಕ್ಕೆ ತುಂಬ ಸಂತೋಷ ಇದೆ. ಇನ್ನು ಸ್ವಾಮೀಜಿ ಬಂದಮೇಲೆ ಇಲ್ಲೇ ಇವಾಗ ಅನ್ನಪೂರ್ಣೇಶ್ವರಿ ದೇವಸ್ಥಾನ ನಡೀತಾ ಇದೆ, ಕೆಲಸ ನಡೀತಾ ಇದೆ. ಸುಬ್ರಹ್ಮಣ್ಯ ದೇವಸ್ಥಾನ ಎಲ್ಲ ಗೋಶಾಲ ಅದು ನಮಗೂ ಈ bangaluru ಲ್ಲಿ ಹೋಗಿ ಒಳ್ಳೆ ದೇವಸ್ಥಾನ ಇವಾಗ ಯಾರು ಕೇಳಿದ್ರೆ ಕೂಡಿ ಇವಾಗ ಹುಸ್ಕೂರು ಎಲೆಕ್ಟ್ರಾನಿಕ್ ಸಿಟಿ ಹುಸ್ಕೂರಲ್ಲಿ ಹೇಳ್ತಾರೆ. ಇನ್ನಂದರೆ ಅಯ್ಯಪ್ಪ ಬಂದು ಅನ್ನದಾನಿ. ಇಲ್ಲೇ ಬರೋರು ಗೊತ್ತಿದೆ, ಎಲ್ಲ ವರ್ಷ ಪ್ರತಿ ವರ್ಷವೂ ಅನ್ನದಾನ ನಡೀತಾ ಇದೆ ಎಲ್ಲವರು. ಆಮೇಲೆ ಜನಗಳಿಗೆ ಅಯ್ಯಪ್ಪ ಊಟ ಅಂದರೆ ಒಂದು ಸಂತೋಷ, ಅದು ಮಾಡಿ ಆ ಪ್ರಸಾದ ತೊಗೊಂಡು ಹೋಗೋದಕ್ಕೆ ಒಂದು ಸಂತೋಷ ಇರುತ್ತೆ. ಆಮೇಲೆ ಎವ್ರಿ ಡೇ ನಮ್ಮ ಭಜನೆ ನಡೀತಾ ಇದೆ. ಎಲ್ಲರೂ ಎಲ್ಲ ಕಾರ್ಯಕ್ರಮವನ್ನು ನಾನು ಸಂತೋಷ ಮಾಡ್ತಾ ಇದೆ ಇವಾಗ. ಅದಕ್ಕೆ ಎಲ್ಲರಿಗೂ ಸ್ವಾಮಿ ಶರಣಯ್ಯಪ್ಪ. ತುಂಬ ವರ್ಷದಿಂದ ಈ ದೇವಸ್ಥಾನ ನೋಡೋಕ್ಕೆ ನಾವು ಅನುವಾದ ಕೊಟ್ಟಿದ್ದೇ ಸ್ವಾಮೀಜಿ. ಆಮೇಲೆ ಶಬರಿಮಲೆಗೆ ಎವ್ರಿ ವರ್ಷ ಹೋಗ್ತಾ ಇದೆ. ಈ ವರ್ಷಕ್ಕೂ ಪ್ಲಾನ್ ನಡೀತಾ ಇದೆ. ಮತ್ತು ನಾವು ಹೋಗೋದಕ್ಕೆ ಲೆಕ್ಕನೇ ಇಲ್ಲ ಶಬರಿಮಲೆಗೆ. ಅಂದರೆ ಚಿಕ್ಕ ವಯಸ್ಸಿಂದ ಹೇಳೋದೆಲ್ಲ ಹೋಗ್ತಾ ಇದೆ. ಅದು ಹಂಗೆಯೇ ಎವ್ರಿ ಮಂದು ಒಂದು ವಿಶೇಷ ಕಾರ್ಯಕ್ರಮಕ್ಕೆಲ್ಲ ಹೋಗ್ತಾ ಇದೆ ನಾವು. ಹೆಂಗೆ ಎಲ್ಲ ಅಯ್ಯಪ್ಪನ ಕೊಟ್ಟಿದ್ದೆ ಪ್ರಸಾದ ಎವ್ರಿ ಡೇ ನಮ್ಗೆ ಟೈಮ್ ಇದ್ದರೆ ಬಂದು ತಗೊಳ್ತಾ ಇದೆ, ಸೇವನೆ ಮಾಡ್ತಾ ಇದೆ. ಅದಕ್ಕೆ ಒಂದು ಪುಣ್ಯ ಸ್ವಾಮಿ ಶರಣಯ್ಯಪ್ಪ. ಆಮೇಲೆ ಮಕರ ಬೆಳಕು ಬರ್ತಾ ಇದೆ, ಪೊಂಗಲ್ ಬರ್ತಾ ಇದೆ. ಎಲ್ಲರೂ ಬರಬೇಕು ದೇವಸ್ಥಾನಕ್ಕೆ. ಈ ಬೇರೆ ದೇವಸ್ಥಾನ ಡಿಫ್ರೆಂಟ್ ಏನೇ ಅಂದರೆ ಇಲ್ಲೇ ಅಯ್ಯಪ್ಪನಕ್ಕೆ ಬಂದು ಪೂಜೆ ಮಾಡೋಕ್ಕೆ ಎಲ್ಲರಿಗೂ ಅವಕಾಶ ಕೊಟ್ಟಿದೆ. ಏನಂದರೆ ಸ್ನಾನ ಮಾಡೋಕ್ಕೆ ಜಾಗ ಇದೆ ಇಲ್ಲೇ, ಆಮೇಲೆ ಅಯ್ಯಪ್ಪನಿಗೆ ಸ್ಟೇ ಮಾಡೋಕ್ಕಿದೆ. ಬಟ್ ಬೇರೆ ದೇವಸ್ಥಾನದಲ್ಲಿ ಆ ಥರ ಏನೂ ಇಲ್ಲ. ಇರುಮುಡಿ ಕಟ್ಟೋಕ್ಕೆಲ್ಲ ವ್ಯವಸ್ಥೆ ಇದೆ, ಯಾರಿಗೂ ಏನೂ ತೊಂದರೆ ಇಲ್ಲ, ಎಲ್ಲರೂ ಸಂತೋಷವಾಗಿ ಶಬರಿಮಲೆಗೆ ಹೋಗೋದು. ಒಂದೇ ಒಂದು ದೇವಸ್ಥಾನ ಬೆಂಗಳೂರಲ್ಲಿ ನಾನು ಹೇಳಿದೆ ಅಂದರೆ ಹುಸ್ಕೂರು ಅಯ್ಯಪ್ಪ ದೇವಸ್ಥಾನ.
ಶಬರಿಮಲೆಯ ದಟ್ಟ ಕಾನನದ ನಡುವೆ ನೆಲೆಸಿರುವಂತಹ ಅಯ್ಯಪ್ಪ ಸ್ವಾಮಿಯನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಪ್ರತಿ ವರ್ಷವೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿನ ಭಕ್ತಾದಿಗಳು ತೆರಳುತ್ತಾರೆ. ಅಂತೆಯೇ ಈ ಬಾರಿಯೂ ಕೂಡ ಈ ಭಗವಂತನನ್ನ ಕಣ್ತುಂಬಿಕೊಳ್ಳೋದಕ್ಕೆ ಅಪಾರ ಸಂಖ್ಯೆಯಲ್ಲಿನ ಭಕ್ತರುಗಳು ತೆರಳುತ್ತಿದ್ದಾರೆ. ಕೊರೆಯುವ ಚಳಿಯನ್ನು ಲೆಕ್ಕಿಸದೆ ಸ್ವಾಮೀಜಿಗಳು ಬರಿಗಾಲಿನಲ್ಲಿ ನಡೆದು ಹೋಗಿ ಭಗವಂತನನ್ನ ಕಣ್ತುಂಬಿಕೊಳ್ತಿದ್ದಾರೆ. ಅವರಿಗೆಲ್ಲ ಆ ಭಗವಂತನ ಆಶೀರ್ವಾದವಿರಲಿ ಮತ್ತು ಈ ದೇಶಕ್ಕೆ ಯಾವುದೇ ಹಾನಿ ಆಪತ್ತುಗಳು ಬರದಿರಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.